Hello, check, check, check. Hello, hello, check. Hello, hello, check.
ದಯವಿಟ್ಟು ಕಲಾಭಿಮಾನಿಗಳು, ಇನ್ನೇನು ಕೆಲವು ಕ್ಷಣದಲ್ಲಿ ನಾಟಕ ಶುರು ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಕಲಾವಿದರನ್ನ ಪ್ರೋತ್ಸಾಹಿಸಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದೀವಿ. ಬೆಳಗ್ಗೆ ನಡಿಬೇಕಾದಂಥ ಕಾರ್ಯಕ್ರಮ ಕೆಲವು ಒಂದು ಕಾರಣದಿಂದ ತಡವಾಗಿ ಶುರು ಆಗ್ತಿದೆ. ದಯವಿಟ್ಟು ಎಲ್ಲ ಕಲಾಭಿಮಾನಿಗಳು ಹಾಗೂ ನಮ್ಮ ತಿಗಳರಹೊಸಹಳ್ಳಿ ಗ್ರಾಮಸ್ಥರು ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತಾ ಇದೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಶುರುವಾಗುತ್ತೆ. ಗೆಜ್ಜೆ ಪೂಜೆ, ಶ್ರೀಕೃಷ್ಣ ಸಂಧಾನ ಅಥವಾ ಕುರು ಪಾಂಡವರ ಸಂಗ್ರಾಮ ಎಂಬ ಸುಂದರ ಪೌರಾಣಿಕ ನಾಟಕ ಇನ್ನೇನು ಕೆಲವು ಕ್ಷಣದಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ.
Hello, check, check, check. Hello, check, check, hello, hello, check, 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 hello, hello, check, hello, hello, check, hello, hello, check, hello, check, hello, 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 check, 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 hello, hello, check, check, hello, check, hello, check, check, hello, check. Hello.
Hello, check, check, hello.